ಇಪ್ಪತ್ತೊಂದನೇ ತಾರೀಕು ಕಳೆದ ವಾರ ಕೆ ಡಿ ಪಿ ಸಭೆಯಲ್ಲಿ, ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದಂಥ ಕೆ ಡಿ ಪಿ ಸಭೆಯಲ್ಲಿ ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳು, ಶಾಸಕರು ಎಲ್ಲರ ನೇತೃತ್ವದಲ್ಲಿ ಸೂಚನೆ ಕೊಟ್ಟರು, ರೈತರ ಪರವಾಗಿ ಕ್ರಮ ಕೈಗೊಳ್ಳಿ, ಅರಣ್ಯಾಧಿಕಾರಿಗಳು ಯಾವುದೇ ಕಾರಣಕ್ಕೂ ರೈತರ ಭೂಮಿಗೆ ಕಾನೂನು ಬಾಹಿರವಾಗಿ ಹೋಗಬೇಡಿ ಅಂತ ಹೇಳಿ ತಾಕೀತು ಮಾಡಿದರು. ಸೊ ಇವ್ರ ತಾಕೀತು, ಇವ್ರು ಕೊಟ್ಟಂಥ ನಿರ್ದೇಶನ ಅಥವಾ ಆದೇಶಕ್ಕೆ ಏನು ಬೆಲೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಿನ್ನೆಯಿಂದ ರೈತರಿಗೆ ನೋಟಿಸ್ಗಳನ್ನು ಕೊಡ್ತಾ ಇದೆ ಜಿಲ್ಲಾಡಳಿತ. ನಲವತ್ತೆಂಟು ಗಂಟೆಗಳಲ್ಲಿ ನೀವು ನಮಗೆ ದಾಖಲೆಗಳನ್ನು ಸಲ್ಲಿಸಿ, ನಿಮ್ಮ ದಾಖಲೆಗಳನ್ನು ಅಂತ ಕೇಳ್ತಾ ಇದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಈ ದೇಶದಲ್ಲಿ ನಲವತ್ತೆಂಟು ಗಂಟೆಗಳಲ್ಲಿ ನಾವು ಯಾವುದಾದ್ರೂ ಒಂದು ಮಾಹಿತಿ ಕೇಳಿದರೆ ಸರ್ಕಾರ ಅಥವಾ ಯಾವುದೇ ಕಚೇರಿ ಇರಲಿ, ಜಿಲ್ಲಾಧಿಕಾರಿಗಳಿರಲಿ, ತಾಲೂಕು ಅಧಿಕಾರಿಗಳಿರಲಿ, ನಾವೇನಾದರೂ ಒಂದು ಮಾಹಿತಿ ಕೇಳಿದ್ರೆ ನಲವತ್ತೆಂಟು ಗಂಟೆಯಲ್ಲಿ ಇವರು ಒದಗಿಸ್ಲಿಕ್ಕೆ ಸಾಧ್ಯನಾ? ಏನು ಹೇಳ್ತಾ ಇದ್ದಾರೆ ನೋಟಿಸಲ್ಲಿ ಅಂದರೆ, ನಲವತ್ತೆಂಟು ಗಂಟೆಯಲ್ಲಿ ನೀವು ನಮಗೆ ದಾಖಲೆ, ಪೂರ್ತಿ ದಾಖಲೆಗಳನ್ನ ಸಲ್ಲಿಸಲಿಲ್ಲ ಅಂತಂದರೆ ನಿಮ್ಮದು ಅಹವಾಲು ಏನೂ ಇಲ್ಲ ಅಂತ ಪರಿಗಣಿಸ್ತೀವಿ ಅಂತ ಹೇಳಿ ನೋಟಿಸನ್ನು ನೀಡಿದ್ದಾರೆ. ಇದು ಸಂವಿಧಾನ ವಿರುದ್ಧ, ಸಂವಿಧಾನ ಬಾಹಿರ, ರೈತ ವಿರೋಧಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಲವತ್ತೆಂಟು ಗಂಟೆಯಲ್ಲಿ ರೈತ ಎಲ್ಲಿಂದ ದಾಖಲೆ ತರೋಕ್ಕಾಗುತ್ತೆ? ಅವ್ರು ಕೇಳ್ತಾ ಇರೋದು ಬರೀ ಆರ್ ಟಿ ಸಿ ಕೇಳ್ತಾ ಇಲ್ಲ, ಕಡತದ ಪ್ರತಿ ಕೊಡಿ, ನಿಮಗೆ ಮಂಜೂರಾಗಿರೋದಕ್ಕೆ ದಾಖಲೆಗಳು ಕೊಡಿ. ಮಂಜೂರಾಗಿರೋದಕ್ಕೆ ದಾಖಲೆಗಳು ಎಲ್ಲ ರೈತರು ಜೇಬಲ್ಲಿ ಇಟ್ಕೊಂಡು ತಿರ್ಗೋದಾದರೆ ಇವತ್ತು ಗಲಾಟೆ ಮಾಡೋಂಥದ್ದು ಏನಿತ್ತು? ದಾಖಲೆಗಳೆಲ್ಲ ನಿಮ್ಮ ಹತ್ರ ಇದೆ. ನಿಮ್ಮನ್ನೇ ನಾನು ಕೇಳ್ತೀನಿ, ಜಿಲ್ಲಾಧಿಕಾರಿಗಳ ಹತ್ರ ಇವತ್ತು ಹೋಗಿ ಒಂದು ಅರ್ಜಿ ಹಾಕ್ತೀನಿ, ನನಗೊಂದು ದಾಖಲೆ ಕೊಡಿ ಅಂತ. ಅವರು ಎಷ್ಟು ತಿಂಗಳು ತಗೊಳ್ತಾರೆ ಅನ್ನೋದನ್ನು ಗಮನಿಸಬೇಕು. ಹಾಗಾಗಿ ಈ ನೋಟಿಸ್ಗಳನ್ನು ಹಿಂದೆ ತಗೊಳ್ಳೋ ತನಕ ನಾವು ಅನಿರ್ದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಕಚೇರಿ ಆವರಣದಲ್ಲಿ ನಾಳೆಯಿಂದ ನೊಂದ ಪೀಡಿತ ರೈತರ ಸಹಯೋಗ ಸಹಯೋಗದೊಂದಿಗೆ ಕೈಗೊಳ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ನೋಟಿಸ್ಗಳು ವಾಪಸ್ ತಗೊಂಡು ರೈತರ ಜಮೀನು ವಾಪಸ್ ಕೊಡೋ ತನಕ ನಾವು ಸತ್ಯಾಗ್ರಹನ ಬಿಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.